Welcome back to my channel JH Kannada Stories ಚಾನಲ್ಗೆ ಸ್ವಾಗತ ನಿಮಗೆಲ್ರಿಗೂ. ನಾನು ಜಯ.
ಇವತ್ತಿನ ಕತೆ ಮೊಲದ ಜಾಣ್ಮೆ, ಅದರ ಬಗ್ಗೆ ನಾನು ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲ ಕಥೆನ ನೀವು ಕೇಳ್ಬೋದು. ಹಾಗೆ ಲೈಕ್ ಮಾಡಿ.
ಒಂದು ದಟ್ಟವಾದ ಅರಣ್ಯ. ಆ ಅರಣ್ಯದಲ್ಲಿ ಒಂದಷ್ಟು ಪ್ರಾಣಿಗಳು ಒಂದೇ ಕಡೆ ಸಾಮರಸ್ಯದಿಂದ ಸಹಬಾಳ್ವೆಯಿಂದ ಜೀವನ ನಡೆಸುತ್ತಿದ್ದರು. ಜಿರಾಫೆ, ಆನೆ, ಸಿಂಹ, ಇನ್ನಿತರ ಪ್ರಾಣಿಗಳು.
ಆ ಎಲ್ಲ ಪ್ರಾಣಿಗಳನ್ನು ಮುನ್ನಡೆಸಿಕೊಂಡು ಹೋಗಲಿಕ್ಕೆ ಕಾಡಿನ ರಾಜ ಸಿಂಹ ಮೇಲ್ವಿಚಾರಣೆ ನಡೆಸುತ್ತಿತ್ತು. ಹಾಗೆ ಅವರಿಗೆ ಒಂದು ಸಮಸ್ಯೆ ಎದುರಾಯಿತು. ಅದರ ಬಗ್ಗೆ ಮಾತನಾಡಲಿಕ್ಕೆ ಅಂತ ಕಾಡಿನ ರಾಜ ಸಿಂಹ ಸಭೆಯನ್ನು ಕರೆದಿದ್ರು. ಹಾಗೆ ಒಂದು ಮರದಡೆ ಎಲ್ಲ ಪ್ರಾಣಿಗಳು ಒಟ್ಟಾಗಿ ಸೇರಿದ್ದವು. ಆಗ ಸಿಂಹರಾಜ ಇವರೆಲ್ಲರನ್ನು ಕುರಿತು, ನಮ್ಮ ಈ ಕಾಡಿಗೆ ನಮ್ಮನ್ನು ಬಿಟ್ಟು ಬೇರೊಂದು ಪ್ರಾಣಿಯ ಪ್ರವೇಶವಾಗಿದೆ, ಅದು
ನಮಗೆ ಹಿಂಸೆ ಮಾಡುವ ಉದ್ದೇಶ ಹೊಂದಿದೆ ಹಾಗೂ ಈ ಕಾಡಿನ ರಾಜನಾಗುವ ಬಯಕೆಯನ್ನು ಹೊಂದಿದೆ. ಹಾಗಾಗಿ ನಾವು ಅದನ್ನು ಸೋಲಿಸಲು ನಾವು ಏನಾದರೂ ಒಂದು ಉಪಾಯವನ್ನು ಹೂಡಬೇಕು. ಹಾಗಾಗಿ ಅದರ ಬಗ್ಗೆ ನಾವು ಇಲ್ಲಿ ಚರ್ಚಿಸೋಣ. ಅದನ್ನು ನಾವು ಹೇಗೆ ಸೋಲಿಸಬಹುದೆಂದು ಯಾರಿಗಾದರೂ ಉಪಾಯ ಗೊತ್ತಿದ್ದರೆ ಇಲ್ಲಿ ನಿಮ್ಮ ಅನಿಸಿಕೆಯನ್ನು ಹೇಳಬಹುದು ಎಂದು ಹೇಳಿತು. ಆಗ ಕಾಕಣ್ಣ, ಹೌದು, ನಾನು ಅದನ್ನು ನೋಡಿದ್ದೇನೆ. ಆ ಹುಲಿ ತುಂಬ ಕ್ರೂರಿ ಮತ್ತು ಗರ್ವಿ ಎಂದು ಹೇಳಿತು. ಆಗ ಜಿರಾಫೆ, ನಾವೆಲ್ಲರೂ ಒಟ್ಟಾಗಿ ಸೇರಿ ಅದನ್ನು ಎದುರಿಸೋಣ. ಅದು ಬಂದಾಗ ನಾವು ಅದನ್ನು ಎದುರಿಸುವ ಸಾಮರ್ಥ್ಯವನ್ನು ಹೊಂದಬೇಕು. ನಾನು ಮುಂದೆ ನಿಂತು ಅದನ್ನು ಎದುರಿಸುತ್ತೇನೆ ಎಂದು ಹೇಳಿತು. ಹಾಗೆ ಒಬ್ಬೊಬ್ಬರು ತಮಗೆ ತೋಚಿದ್ದನ್ನು ಹೇಳತೊಡಗಿದರು. ಇವರ ಸಭೆಯನ್ನು ಮರೆಯಲ್ಲಿ ನಿಂತು ಆ ಹುಲಿ ರಾಜ ನೋಡುತ್ತಿದ್ದ. ಅವನ ಮನಸ್ಸಿನಲ್ಲಿ ನಗುತ್ತಾ, ಇವರು ನನ್ನನ್ನು ಸೋಲಿಸೋದಾ, ಅಷ್ಟು ಸಾಮರ್ಥ್ಯ ಇವರಿಗಿದೆಯಾ ಎಂದು ತನ್ನನ್ನು ತಾನು ಸಮರ್ಥಿಸಿಕೊಳ್ಳುವ ಪ್ರಯತ್ನ ಮಾಡಿತು. ಕೊನೆಯದಾಗಿ ಮೊಲ, ತನಗೊಂದು ಉಪಾಯ ಗೊತ್ತಿದೆ, ಅದನ್ನು ಮಾಡಿದರೆ, ಆ ಉಪಾಯವನ್ನು ಮಾಡಿದರೆ ನಾವು ಅದನ್ನು ಖಂಡಿತ ಸೋಲಿಸಬಹುದು ಎಂದು ಹೇಳಿತು. ಹೌದಾ, ಅದೇನದು ಎಂದು ಕೇಳಿತು ಸಿಂಹ. ಆದರೆ ನಾನಿಲ್ಲಿ ಹೇಳುವುದಿಲ್ಲ, ಯಾಕಂದರೆ ಇದು ಗೌಪ್ಯವಾಗಿರಬೇಕು ಎಂದು ಹೇಳಿತು. ಆಗಲಿ, ನಿನ್ನ ಉಪಾಯವನ್ನು ಪ್ರಯತ್ನಿಸು ಎಂದು ಸಿಂಹರಾಜ ಹೇಳಿತು. ಕಾಕಣ್ಣ, ಆ ಹುಲಿರಾಜ ಎಲ್ಲಿದೆ ಎಂದು ನೋಡಿಕೊಂಡು ಬಾ ಎಂದು ಸಿಂಹರಾಜ ಹೇಳಿತು.
ಆಗ ಕಾಕಣ್ಣ ಹಾರಿ ಹೋಗಿ ನೋಡಿಕೊಂಡು ಬಂದಿತು. ಇಲ್ಲಿ ಸಮೀಪದಲ್ಲೇ ಇದೆ ಅದು ಎಂದು ಹೇಳಿತು. ಅಷ್ಟರೊಳಗಾಗಿ ಆ ಹುಲಿ ರಾಜ ಅಲ್ಲಿಂದ ಪರಾರಿಯಾಗಿದ್ದ. ಹಾಗೆ ಕಾಕಣ್ಣ, ಆ ಹುಲಿ ಮತ್ತೆ ಬರುತ್ತದೆ, ನಾವೆಲ್ಲರೂ ಎಚ್ಚರಿಕೆಯಿಂದ ಇರೋಣ, ನಮ್ಮನ್ನು ನಾವು ಕಾಪಾಡಿಕೊಳ್ಳಲು ಶಕ್ತರಾಗಿದ್ದೇವೆ, ಒಟ್ಟಾಗಿ ನಾವು ಕಾರ್ಯಗಳನ್ನು ಮಾಡೋಣ ಎಂದು ಹೇಳಿತು. ಹಾಗೆ ಮಾರನೇ ದಿನ ರಾತ್ರಿ ಆ ಹುಲಿ ಎಲ್ಲರೂ ನಿದ್ರಿಸುತ್ತಿರುವ ವೇಳೆಯಲ್ಲಿ ಬಂದು ಈ ಪ್ರಾಣಿಗಳನ್ನು ಅಟ್ಯಾಕ್ ಮಾಡಿತು. ನಾನು ತುಂಬ ಬಲಶಾಲಿಯಾಗಿದ್ದೇನೆ, ನಾನು ಈ ಕಾಡನ್ನು ಆಳಬೇಕೆಂದಿದ್ದೇನೆ, ರಾಜನಾಗಬೇಕೆಂದಿದ್ದೇನೆ ಎಂದು ಹೇಳಿತು. ಹೌದಾ, ನೀನು ತುಂಬ ಬಲಶಾಲಿಯೇ? ಹಾಗಾದರೆ ನಿನಗೆ ಒಂದು ಸ್ಪರ್ಧೆಯನ್ನು ಕೊಡುತ್ತೇನೆ, ಅದರಲ್ಲಿ ನೀನು ಜಯಶಾಲಿಯಾದರೆ ಮಾತ್ರ ಈ ಕಾಡಿನ ರಾಜನಾಗಬಹುದು ಎಂದು ಹೇಳಿತು. ನನಗೆ ಸ್ಪರ್ಧೆಯೇ? ಆಗಲಿ, ನೋಡೇ ಬಿಡೋಣ, ನನ್ನನ್ನು ಸೋಲಿಸಲು ನಿಮ್ಮಲ್ಲಿ ಯಾರು ಬರುತ್ತಾರೆ ಸ್ಪರ್ಧೆಗೆ ಇಳೀಲಿಕ್ಕೆ ಎಂದು ಹೇಳಿತು. ನಿನ್ನ ಹಾಗೆ ಒಂದು ಹುಲಿ ತುಂಬ ಬಲಶಾಲಿಯಾಗಿದೆ, ನೀನು ಅದನ್ನು ಸೋಲಿಸಿದರೆ ಈ ಕಾಡಿನ ರಾಜ ನೀನೇ ಆಗಿರುವೆ ಎಂದು ಹೇಳಿತು. ಆಗ ಆ ಹುಲಿ ಯೋಚಿಸುತ್ತಾ, ಆಗಲಿ, ನನ್ನನ್ನು ಸೋಲಿಸಬಹುದಾ ಅದು ಎಂದು ಕೇಳಿತು. ನೋಡೋಣ ಎಂದು ಹೇಳಿತು ಮೊಲ. ಆಗಲಿ, ಆ ಹುಲಿ ಎಲ್ಲಿದೆ ತೋರಿಸಿ ಎಂದು ಹೇಳಿತು. ಆಗ ಮೊಲ, ಇಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಬಾವಿ ಇದೆ, ಆ ಬಾವಿಯೊಳಗೆ ನಿನ್ನ ಹಾಗೆ ಇರುವ ಒಂದು ಹುಲಿ ಇದೆ ಎಂದು ಹೇಳಿತು. ಆ ಬಾವಿಯೊಳಗಿರುವ ಹುಲಿಯನ್ನು ಸೋಲಿಸಿದರೆ ನೀನು ಈ ಕಾಡಿನ ರಾಜ ಎಂದು ನಾವೆಲ್ಲರೂ ತೀರ್ಮಾನ ಮಾಡುತ್ತೇವೆ ಎಂದು ಹೇಳಿತು. ಹಾಗೆಯೇ ಮೊಲ ಆ ಹುಲಿಯನ್ನು ಒಂದು ಬಾವಿಯ ಬಳಿ ಕರೆದುಕೊಂಡು ಹೋಯಿತು. ನೋಡು, ಇದೇ ಬಾವಿಯೊಳಗೆ ಆ ಹುಲಿ ಇದೆ, ನೀನು ಇಣುಕಿ ನೋಡು, ಅಲ್ಲಿ ತುಂಬ ಬಲಶಾಲಿಯಾದ ಹುಲಿ ಇದೆ, ಅದನ್ನು ಎದುರಿಸಿ ನೋಡು ಎಂದು ಹೇಳಿತು. ಆಗ ಆ ಹುಲಿ ಬಾವಿ ಒಳಗೆ ಇಣುಕಿ ನೋಡಿತು. ಹಾಗೆ ಅದರ ನೆರಳು ಅದಕ್ಕೆ ಕಾಣಿಸಿತು. ಹಾಗೆ ಗರ್ಜಿಸಿತು. ಆ ಗರ್ಜನೆ ಪ್ರತಿಧ್ವನಿಯಾಯಿತು. ಹಾಗಾಗಿ ಅದು ಏನು ಮಾಡಿತ್ತು ಅಂದರೆ, ಅದು ನನಗೆ ಹೆದರಿಸುತ್ತಿದೆಯಾ ಎಂದು ಅಂದುಕೊಂಡಿತು. ಹಾಗೆ ಆ ಹುಲಿಯನ್ನು ಸೋಲಿಸಲು ಬಾವಿಯೊಳಗೆ ಧುಮುಕಿತು. ಹಾಗೆ ಧುಮುಕಿದ ಹುಲಿ ಅಲ್ಲೇ ನೀರಿನೊಳಗೆ ಬಿದ್ದು ಸತ್ತು ಹೋಯಿತು. ಹೀಗೆಯೇ ಆ ಮೊಲದ ಜಾಣ್ಮೆಯನ್ನು ನೋಡಿ ಸಿಂಹರಾಜ ಅದನ್ನು ಪ್ರಶಂಸಿಸಿದ. ಎಲ್ಲರೂ ಸೇರಿ ವಿಜಯೋತ್ಸವವನ್ನು ಆಚರಿಸಿದರು.
ಕೇಳಿದ್ರಲ್ಲ, ಮೊಲ ಎಷ್ಟು ಜಾಣ್ಮೆಯಿಂದ ಈ ಕೆಲಸವನ್ನು ಸಾಧಿಸಿತು ಎಂದು. ಹಾಗಾಗಿ ಶಕ್ತಿಗಿಂತ ಯುಕ್ತಿ ಮುಖ್ಯ ಎಂದು ಇದು ಸಾಧಿಸಿ ತೋರಿಸಿದೆ. ಹಾಗಾಗಿ ನಾವು ನಮ್ಮಲ್ಲಿ ಶಕ್ತಿ ಇಲ್ಲದಿದ್ದರೂ ಯುಕ್ತಿಯಿಂದ ಕೆಲಸವನ್ನು ಸಾಧಿಸಬಹುದು.
ಹಾಗೆಯೇ ನಾವು ನಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಏನೇ ತೊಂದರೆ ಬಂದರೂ ಎದುರಿಸಬಹುದು ಎಂದು ತಿಳಿಯಬಹುದು.
ಹಾಗೆಯೇ ಈ ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಇದೇ ರೀತಿ ಕತೆಗಳನ್ನು ಹೇಳ್ತಾ ಇರ್ತೀನಿ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಮುಂದೆ ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. Thank you for watching.